ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯದ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಚ ಹಸ್ತಚರಣಶ್ರವಣತ್ವಗಾಧೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ನಮೋ ಮಧ್ಯ. ಪರಮಾತ್ಮನ ಪಾದಪದ್ಮಗಳಲ್ಲಿ ಭಕ್ತಿ ಶ್ರದ್ಧೆ ಗೌರವದ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ವೈದ್ಯ ಧನ್ವಂತರಿಯ ಪಾದಪದ್ಮಗಳಲ್ಲಿ ಭಕ್ತಿ ಶ್ರದ್ಧೆಯ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ಎಲ್ಲ ದೇವಾನು ದೇವತೆಗಳಲ್ಲಿ, ಋಷಿ ಮುನಿಗಳಲ್ಲಿ, ಸಾಧು ಸಂತರಲ್ಲಿ, ಸಂತ ಮಹಾಂತರಲ್ಲಿ, ದೂತ ಅವಧೂತರಲ್ಲಿ, ಎಲ್ಲ ಭಕ್ತಜನ ವೃಂದದಲ್ಲಿ ನನ್ನ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ವಿಷ್ಣು ಸಹಸ್ರನಾಮ ಕಲಿಯುಗದ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಉತ್ಕೃಷ್ಟವಾಗಿರತಕ್ಕಂಥ ಧರ್ಮ. ಏಷಮೇ ಸರ್ವಧರ್ಮಾಣಾಂ ಧರ್ಮೋಧಿಕ ತಮೋತಃ. For the whole the Kaliyuga, this is the ultimate and this is the supreme and this is the best. ಮತ್ತು ನಮಗೆ ಬರಲ್ವಲ್ಲ ಅಂತಂದರೆ, ಹೇಳಕ್ಕೆ ಬರಲ್ವಲ್ಲ ಅಂತಂದರೆ, ಯಾರು ಶೃಣುಯಾನ್ ನಿತ್ಯಂ ಅಂತ ಯಾರು ಕೇಳ್ತಾರೆ, ಪಾರಾಯಣ ಮಾಡಿದರೆ ಅದ್ಭುತ, ಪಾರಾಯಣದಲ್ಲಿ ಪೂರ್ತಿ ಮೈ ಮರೆತು ಪರಾಯಣರಾಗಿ ಹೋದರೆ ಮಹಾದ್ಭುತ. ಹೇಳಕ್ಕೆ ಬರಲ್ವಲ್ಲ ಅಂತಂದರೆ ಪೂರ್ತಿ ಕಿವಿ ಕೊಟ್ಟು ಕೇಳಿದರೆ ನತೇ ಅಂತೆ ಪರಾಭವಂ ಓಂ ನಮೋ ಇತಿ, ಭೀಷ್ಮಾಚಾರ್ಯರ ಘೋಷವಾಕ್ಯ. ನತೇ ಅಂತೆ ಪರಾಭವಂ ಓಂ ನಮೋ ಇತಿ. ಯಾರು ವಿಷ್ಣು ಸಹಸ್ರನಾಮವನ್ನು ಹೇಳ್ತಾರೆ, ಮನನ ಮಾಡ್ತಾರೆ, ಕೇಳಿಸ್ಕೊಳ್ತಾರೆ, ಭಕ್ತಿಯಿಂದ ಶ್ರವಣ ಮಾಡ್ತಾರೆ, ಅವರ ಜೀವನದಲ್ಲಿ ಅಪಜಯ ಇರೋದಿಲ್ಲ, ಪರಾಭವ ಇರೋದಿಲ್ಲ, ಪರಾವಲಂಬನ ಇರೋದಿಲ್ಲ. ಅದ್ಭುತವಾಗಿರತಕ್ಕಂತಹ ಅಮೃತಾನುಗ್ರಹ ಲಭ್ಯವಾಗುತ್ತೆ. ಇದು ನನ್ನ ಎಂಟುನೂರು ವರ್ಷಗಳ ಜೀವನದ ಸಾರ ಸಾರೋದ್ಧಾರ ಅಂತ ಭೀಷ್ಮಾಚಾರ್ಯರ ಮಾತು. ಬರದೇ ಇರೋರು ಪೂರ್ತಿ ಕಿವಿ ಕೊಟ್ಟು ಕೇಳಿ, ಕೇ ಪೂರ್ತಿ ಕೇಳಿದರೆ ನತೇ ಅಂತಿ ಪರಾಭವಂ ಓಂ ನಮೋ ಇತಿ ಭೀಷ್ಮಾಚಾರ್ಯರ ಮಾತು. ನಿಮ್ಮ ಜೀವನದಲ್ಲಿ ಯಾರು ವಿಷ್ಣು ಸಹಸ್ರನಾಮ ಹೇಳ್ತಾರೆ, ಕೇಳ್ತಾರೆ, ಮನನ ಮಾಡ್ತಾರೆ, ಶ್ರವಣ ಮಾಡ್ತಾರೆ, ಅವರಿಗೆ ಪರಾಜಯ ಇರೋದಿಲ್ಲ, ಅಪಜಯ ಇರೋದಿಲ್ಲ, ಪರಾಭವ ಇರೋದಿಲ್ಲ. ಯಾಕೆ ಈ ನೋವು? ನೀನು ಧರ್ಮವಾಗಿ ನಡ್ಕೊಳ್ತಾ ಇದೆಯಾ, ಸತ್ಯವಾಗಿ ನಡ್ಕೊಳ್ತಾ ಇದೆಯಾ, ದೇವ್ರ ಪೂಜೆ ಮಾಡ್ತಿದ್ಯಾ, ಅನುಷ್ಠಾನ ಮಾಡ್ತಿದ್ಯಾ, ಸಂಧ್ಯಾವಂದನೆ ಮಾಡ್ತಿದ್ಯಾ, ದೇ ಎಲ್ಲ ಗಂಡನ ಚೆನ್ನಾಗಿ ನೋಡ್ಕೊಳ್ತೀಯ, ಹೆಂಡತಿ ಚೆನ್ನಾಗಿ, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ತೀಯಾ, ಏನೋ ನ್ಯಾಯ ಮಾಡ್ತಾ ಇಲ್ಲ, ನಿನಗೆ ಯಾಕೆ ಈ ಗೋಳು, ನಿನಗೆ ಯಾಕೆ ಈ ರೋಗ, ನಿನಗೆ ಯಾಕೆ ಈ ವ್ಯಾಧಿ, ನಿನಗೆ ಯಾಕೆ ಈ ಶೋಕ, ನಿನಗೆ ಯಾಕೆ ಈ ಅಗೋನಿ, ನಿನಗೆ ಯಾಕೆ ಟೆನ್ಷನ್ನು, ನಿನಗೆ ಯಾಕೆ ಆಂಗ್ಸೈಟಿ? ಇದನ್ನು ಭೀಷ್ಮರು ಆನ್ಸರ್ ಮಾಡ್ತಾರೆ. ಏನಂದರೆ, ನಿನಗೆ ಬುದ್ಧಿ ಬಂದಾಗಿಂದ ಒಳ್ಳೆಯದೇ ಮಾಡ್ಕೊಂಬಂದಿದ್ಯಾ ರಾಜ, ಜನ್ಮ ಜನ್ಮಾಂತರದಲ್ಲಿ ಮಾಡಿದ್ಯಲ್ಲ, ಜನ್ಮಾಂತರದಲ್ಲಿ ಮಾಡಿದ್ಯಲ್ಲ, ಆ ಸಾಲ ತೀರಿಸ್ಲೇಬೇಕು, ಆ ಋಣ ತೀರಿಸ್ಲೇಬೇಕು.
ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಅನ್ಯಾಯಗಳು ಅಧರ್ಮಗಳನ್ನು ಹೋಗಿಸ್ಕೋಬಹುದಂತೆ. ಹೇಗೆ ಅಂದರೆ ಕಲಿಮಲ ಕಲ್ಮಶ, ಕಲಿಯುಗದಲ್ಲಿ ಮಾಡಿರತಕ್ಕಂಥ ಅಧರ್ಮಗಳು, ಅನ್ಯಾಯಗಳು, ಅಸತ್ಯಗಳು, ದುಃಖ, ಬೇಕಾದಷ್ಟು ಅನ್ಯಾಯಗಳು ನಡೆದೋಗಿರುತ್ತೆ, ನಮಗೆ ಗೊತ್ತಿಲ್ಲದೆ ನಡೆದೋಗಿರುತ್ತೆ. ಇದಕ್ಕೆ ಪರಿಹಾರ ಇಲ್ಲೇ ಇದೆ. ಏನು ಅಂದರೆ ಹೋಮ, ಹವನ, ಅನುಷ್ಠಾನ, ಪೂಜೆ ಬೇಕು ಬೇಕಾ ಎಲ್ಲ ಮಾಡ್ಕೊಂಡು ಅದ್ರಲ್ಲಿ ನಿವಾರಣೆ ಆಯ್ತು. ಆದರೆ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥದ್ದನ್ನು ತೆಗೆದು ನಿವಾರಣೆ ಮಾಡೋಕ್ಕಾಗದೇ ಇಲ್ಲ. ಮಾಡಬೇಕು ಅಂತಂದರೆ ಒಂದಿದೆ ಅಂತಂತಾರೆ. ಏನಂದರೆ ವಿಲಿಯಂ ಯಾಂತಿ ಪಾಪಾನಿ ಚನ್ಯ ಪಾಪಸ್ಯ ಕಾಕಥ ಹೇಳ್ತಾರೆ. ಸರ್ವ ಪಾಪ ವಿನಿರ್ಮುಕ್ತೋ ವಿಷ್ಣು ಲೋಕಂ ಸ ಗಚ್ಚತಿ ಅಂತಂದರೆ ಪರ ವಿಷ್ಣು ಸಹಸ್ರನಾಮವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಯಾರೂ ಹೇಳ್ತಾರೆ, ಕೇಳ್ತಾರೆ, ಮನನ ಮಾಡ್ತಾರೆ, ಸ್ಮರಣ ಮಾಡ್ಕೊಳ್ತಾರೆ, ಗ್ರಹಣ ಮಾಡ್ಕೊಳ್ತಾರೆ, ಧಾರಣ ಮಾಡ್ಕೊಳ್ತಾರೆ. ಅಂಥವರು ವಿಷ್ಣು ಸಹಸ್ರನಾಮದ ಮೂಲಕವಾಗಿ ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳನ್ನು ಸುಟ್ಟು ಭಸ್ಮ ಮಾಡತಕ್ಕಂಥ ಶಕ್ತಿ ಇದೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳತಕ್ಕಂಥವ್ರಿಗೆ ಹೇಳ್ತಾ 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 ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳು ಸುಟ್ಟು ಭಸ್ಮ ಆಗುತ್ತೆ. ವಯಸ್ಸಾದ ಮೇಲೆ when you become old, ವೃದ್ಧಾಪ್ಯದಲ್ಲಿ ಏನು ಜನ ಅನುಭವಿಸ್ತಾರೆ ಭಾರತದಲ್ಲಿ, ನಾನು ಪ್ರತಿನಿತ್ಯ ನನ್ನ ಅನುಭವಕ್ಕೆ ಬರ್ತಾ ಇದೆ. ಸೀನಿಯರ್ ಸಿಟಿಸನ್ಸು ಅರವತ್ತಾಗಿರುತ್ತೆ, ಎಪ್ಪತ್ತಾಗಿರುತ್ತೆ, ಮನೆಯಲ್ಲಿ ಹೇಳ್ಕೊಂಬಕ್ಕಾಗಲ್ಲ. ಮನೆಯಲ್ಲಿ ಎಲ್ಲರೂ ಪ್ರೀತಿ ಇರುತ್ತೆ, ಇಲ್ಲ ಅಂತಿಲ್ಲ, ಮನೆಯಲ್ಲರೂ ಪ್ರೀತಿ ಇರುತ್ತೆ, ಯಾರಿಗೂ ಟೈಮ್ ಇಲ್ಲ, ಯಾರಿಗೂ ವ್ಯವಧಾನ ಇಲ್ಲ, ಅವ್ರಿಗೆ ಆಚೆ ಕಡೆ ಬೇಕಾದಷ್ಟು ಕಮಿಟ್ಮೆಂಟ್ಸ್ ಇದೆ, ಇವರಿಗೆ ಆಚೆ ಕಡೆ ಹೋಗೋಕ್ಕಾಗ್ತಾ ಇಲ್ಲ. ವೃದ್ಧಾಪ್ಯದಲ್ಲಿ ವಿಪರೀತ ಸಂಕಟಕ್ಕೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಅದು ಹೋಗಬೇಕು ಅಂತಂದರೆ when you are young, when you are capable, when you are spirited, when you are dynamic, when you are dashing, when you are dashing, daring, then you have to actually take up this. ಏನು ಮಾಡಬೇಕು ಅಂತಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಶಂಕರಾಚಾರ್ಯರು ಒಂದು ಪ್ರಶ್ನೆ ಕೇಳ್ತಾರೆ. ಒಂದು ಸಾವಿರ ವರ್ಷದ ಹಿಂದೆ ಹಿಂದೂ ಧರ್ಮಕ್ಕೆ ವಿಚಿತ್ರವಾಗಿರತಕ್ಕಂಥ ಅವಘಡ ಬಂದಾಗ, ಅನಾಹುತ ಬಂದಾಗ, ಗಂಡಾಂತರ ಬಂದಾಗ, ಬುದ್ಧಿಸ್ಟ್ ಅನ್ನತಕ್ಕಂಥವ್ರು ಭಾರತದ ಸನಾತನ ಧರ್ಮದ ಎಲ್ಲ ಗ್ರಂಥಗಳನ್ನು, ಶಾಸ್ತ್ರಗಳನ್ನು ಎಲ್ಲ ಕಡೆ ತಗೊಂಬಂದು ಬೆಂಕಿ ಇಟ್ಟು ಪ್ರತಿಯೊಬ್ಬ ವೈದಿಕ ಸನಾತನ ಧರ್ಮೀಯರನ್ನ ಬುದ್ಧಿಸ್ಟ್ಗೆ ಕಂಪ್ಲೀಟ್ ಮತಾಂತರ ಮಾಡ್ತಾ ಇದ್ದಂಥ ಕಾಲ ಒಂದು ಸಾವಿರ ವರ್ಷಗಳ ಹಿಂದೆ. ಆಗ ಒಬ್ಬ ಶಂಕರಾಚಾರ್ಯರು ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಡೀ ಭಾರತ ಖಂಡದ ಇಡೀ ಭಾರತವನ್ನು ನಾಲ್ಕು ಸಲ ಪಾದ ಪಾದಯಾತ್ರೆ ನಡ್ಕೊಂಡು ಹೋಗಿ ನಾಲ್ಕು ಆಶ್ರಮಗಳನ್ನು ಸ್ಥಾಪನೆ ಮಾಡಿ ಅದ್ಭುತವಾದಂಥ ಕೆಲಸ ಮಾಡಿರ್ತಕ್ಕಂಥವ್ರು ಒಂದು ಪ್ರಶ್ನೆ ಕೇಳಿದರು. ಏನು ಅಂತಂತಂದರೆ, ಅಪ್ಪ ನೀನು ಹುಟ್ಟುವಾಗ ಬರೀ ಕೈಯಲ್ಲಿ ಹುಟ್ಟದಿ, ಬರೀ ಮೈಯಲ್ಲಿ ಹುಟ್ಟದಿ, ಏನೂ ತರಲಿಲ್ಲ ನೀನು. ಇವತ್ತು ನೋಡಿದರೆ ನೀನು ಎಜುಕೇಟೆಡ್ ಆಗಿದ್ಯಾ, ಕಲ್ಚರ್ಡ್ ಆಗಿದ್ಯಾ, ಸಫಿಸ್ಟಿಕೇಟೆಡ್ ಆಗಿದ್ಯಾ, ಎಜು ಇನ್ಕಮ್ ಬರುತ್ತೆ, ಡ್ರೆಸ್ ಹಾಕ್ತಾ ಇದೆಯಾ, ಗಂಡ ಇದೆ, ಹೆಂಡತಿ ಇದೆ, ಮಕ್ಕಳಿದೆ, ದುಡ್ಡದ ಕಾಸದ, ಎಫ್ ಡಿ ಇದೆ, ಬೇಕು ಬೇಕಾದಿದೆ ನಿನ್ನ ಹತ್ರ ಎಲ್ಲ ಇದೆ. ಇವತ್ತು ಬರೀ ಕೈಯಲ್ಲಿ ಬಂದು ಬರೀ ಮೈಯಲ್ಲಿ ಬಂದು ಇವತ್ತು ಇಷ್ಟೆಲ್ಲ ಇದೆಯಲ್ಲ, ಯಾರು ಕೊಟ್ಟರು ನಿನಗೆ? ಪರಮಾತ್ಮ ಕೊಟ್ಟ, ಅಷ್ಟು ಗೊತ್ತಿದೆ ಅವನಿಗೆ. ನೀನು ಕೃತಜ್ಞತೆಯಿಂದ with an attitude of gratitude have you given anything back to him? He has given everything to you. ಎಲ್ಲ ಕೊಟ್ನಲ್ರಿ, ಬ್ಯೂಟಿ ಕೊಟ್ನಲ್ರಿ, ದೇಹ ಕೊಟ್ನಲ್ರಿ, ಆರೋಗ್ಯ ಕೊಟ್ನಲ್ರಿ, ಯಂಗ್ಸ್ಟರ್ ಎಲ್ಲ ಕೊಟ್ಟ, ಅವನಿಗೇನು ಕೊಟ್ಟಿ ನೀನು? ಸ್ವಾಮಿ ಪರಮಾತ್ಮಗೆ ನಾವೇನು ಕೊಡೋಕ್ಕಾಗುತ್ತೆ? ನಾವೇನು ಕೊಡಲ್ಲ ಸ್ವಾಮಿ. ಇದು ಬುದ್ಧಿವಂತಿಕೆ ಉತ್ತರ.
ಆಯ್ತು ಸ್ವಾಮಿ, ನೀವು ಹೇಳಿದ್ದೀರ ನಾವು ಒಂದು ಗೋಲ್ಡ್ ರಿಂಗ್ ಕೊಡ್ತೀನಿ. ಪ್ರಪಂಚದ ಎಲ್ಲ ಗೋಲ್ಡು ಡೈಮಂಡು ಮೈನುಗಳ ಪರ್ಮನೆಂಟ್ ಓನರ್ ಅವನು, ಅವನಿಗೆ ನೀನೇನು ಗೋಲ್ಡ್ ಕೊಡ್ತೀಯ ಅವನಿಗೆ? ಒನ್ಲಿ ಹಂಡ್ರೆಡ್ ಲೀಟರ್ಸ್ ಮಿಲ್ಕ್ ಕೊಡ್ತೀನಿ, ಕ್ಷೀರಾಭಿಷೇಕ ಮಾಡಿಸ್ಬಿಡಿ ಸ್ವಾಮಿ. ಇಪ್ಪತ್ನಾಲ್ಕು ಗಂಟೆ ಕ್ಷೀರ ಸಾಗರದಲ್ಲಿ ಮಲಗಿರ್ತಾನೆ, ನಿನ್ನ ಹಂಡ್ರೆಡ್ ಲೀಟರ್ಸಿಗೆ ಕಾದಿದ್ದಾನ. ಮತ್ತೆ what is that you to give to the God? Shankaracharya ಹೇಳ್ತಾರೆ, ಏನು ಕೊಡಬೇಕು ಅಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ, ಬ್ರಾಹ್ಮಣ ಅನ್ನಲ್ಲ, ಹಿಂದೂ ಅನ್ನಲ್ಲ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಗೇಯಂ ಗೀತಾ ನಾಮ ಸಹಸ್ರಂ ಭಜಗೋವಿಂದಂ ಭಜಗೋವಿಂದ ಭಜಗೋವಿಂದ ಮೂಢಮತೆ. ಭಗವದ್ಗೀತೆ ಹೇಳ್ಕೊಳ್ಳಿ, ವಿಷ್ಣು ಸಹಸ್ರನಾಮ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಹೇಳ್ಕೊಳ್ಳಿ. ಇದು ಎರಡು ಕಣ್ಣು ಪರಮಾತ್ಮ, ಶಂಕರಾಚಾರ್ಯ ಎರಡು ಕಣ್ಣು ಪರಮಾತ್ಮ ಕೊಟ್ಟಿರೋದು ಏನು ಅಂತಂದರೆ, ಒಂದು ಕಣ್ಣು ಭಗವದ್ಗೀತೆ, ಇನ್ನೊಂದು ಕಣ್ಣು ವಿಷ್ಣು ಸಹಸ್ರನಾಮ. ಇದೆರಡು ಇತ್ತು ಅಂದರೆ ದೃಷ್ಟಿ, ಅಂತರ್ದೃಷ್ಟಿ, ದೂರದೃಷ್ಟಿ ಎಲ್ಲ ಇರುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಶಂಕರಾಚಾರ್ಯ ಇನ್ನೊಂದು ಮಾತು ಹೇಳ್ತಾರೆ, ಏನು ಅಂತಂದರೆ, ಅಲ್ಪ ಪ್ರಯತ್ನ ಅಭೂತಪೂರ್ವವಾಗಿರತಕ್ಕಂಥ ಪುಣ್ಯ ಬೇಕು ನಿಮಗೆ ಅಂದರೆ ಈ ಕಾಲಕ್ಕೆ, ಕಲಿಯುಗಕ್ಕೆ ಇದೊಂದೇ. ಶಂಕರಾಚಾರ್ಯ ಇನ್ನೊಂದು ಮಾತು ಹೇಳ್ತಾರೆ, ನಿಮಗೆ ಯಾರಿಗೂ ವೇದ ಈ ವಯಸ್ಸಿನಿಂದ ಪ್ರಾರಂಭ ಮಾಡಿ ವೇದ ಪೂರ್ತಿ ಓದ್ಕೊಳ್ತೀನಿ ಇಂಪಾಸಿಬಲ್, ಉಪನಿಷತ್ ಓದ್ಕೊಳ್ತೀನಿ ಇಂಪಾಸಿಬಲ್, ಇತಿಹಾಸ ಪುರಾಣಗಳು ಓದ್ಕೊಳ್ತೀನಿ ಇಂಪಾಸಿಬಲ್, ಆಖ್ಯಾನ ವ್ಯಾಖ್ಯಾನಗಳಿಂದ ಟೀಕೆ ಟಿಪ್ಪಣಿಗಳು ಓದ್ಕೊಳ್ತೀನಿ ಇಂಪಾಸಿಬಲ್, ನ್ಯೂಸ್ ಪೇಪರು ಓದ್ತೀನಿ, ಏನೂ ಓದಕ್ಕಾಗಲ್ವಾ ಅಂತಂದರೆ, ಇದೆಲ್ಲಕ್ಕಿಂತ ಅದ್ಭುತವಾಗಿರತಕ್ಕಂಥ, ಇದೆಲ್ಲದರ ಶಕ್ತಿಯನ್ನು ಒಳಗಿರತಕ್ಕಂಥ, ಇದೆಲ್ಲ ಓದಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಬರತಕ್ಕಂಥದ್ದು ಒಂದಿದೆ ವಿಷ್ಣು ಸಹಸ್ರನಾಮ. ಅಲ್ಪ ಪ್ರಯಾಸ, ಅಭೂತಪೂರ್ವವಾಗಿರತಕ್ಕಂಥ ಅನಲ್ಪ ಪುಣ್ಯ ಫಲ, ಅದನ್ನು ಹೇಳ್ಕೋಬೇಕು ಅಂತ ಶಂಕರಾಚಾರ್ಯ ಡಿಕ್ ಡಿಟ್ಟಮ್ ಕೊಡ್ತಾ ಇದ್ದಾರೆ. ಶಂಕರಾಚಾರ್ಯರು ನಾಲ್ಕು ನಾಲ್ಕು ದಿಕ್ಕುಗಳಿಗೂ ಹೋಗಿ ನಾಲ್ಕು ಆಶ್ರಮಗಳನ್ನು ಸ್ಥಾಪನೆ ಮಾಡಿದರು, ಎಷ್ಟು ಪ್ರವಚನಗಳನ್ನು ಮಾಡಿದರು. ಆಮೇಲೆ ಅನ್ನಿಸ್ತವ್ರಿಗೆ, ನಾನು ಎಷ್ಟು ಲೆಕ್ಚರ್ ಮಾಡಿದರು, ಪ್ರವಚನ ಉಪನ್ಯಾಸ ಮಾಡಿದ್ರು ಕೂಡ ಗಾಳಿ ಹೊಟ್ಟೋಗುತ್ತದು. ಈ ಜನರೇಷನ್ ಆದಮೇಲೆ ಕೇಳಿಸ್ಕೊಂಡವರು ಇರೋದಿಲ್ಲ. ಅದನ್ನು ಡಾಕ್ಯುಮೆಂಟ್ ಮಾಡಬೇಕು, ಬರಿಬೇಕು ನಾನು. I have to convert that into a permanent document for thousands of years. ಸಾವಿರ ಸಾವಿರ ವರ್ಷಗಳಾದ್ಮೇಲೂ ಕೂಡ ಜನಕ್ಕೆ ಅದು ಬೆಳಕಾಗಬೇಕು, ಬೆಳದಿಂಗಳಾಗಬೇಕು, ಟಾರ್ಚ್ ಆಗಬೇಕು, ಬ್ಯಾಟ್ರಿ ಆಗಬೇಕು, ಎನ್ಲೈಟ್ ಆಗಬೇಕು, ಡಿಲೈಟ್ ಆಗಬೇಕು. ಪುಸ್ತಕ ಬರೀಬೇಕು. ಏನು ಪುಸ್ತಕ ಬರೀಬೇಕು? ಅವ್ರು ಅಂದ್ಕೊಂಡ್ರು, ನಾನು ಮೊಟ್ಟ ಮೊದಲು ಲಲಿತಾ ಸಹಸ್ರನಾಮಕ್ಕೆ ಭಾಷ್ಯ ಬರೀಬೇಕು. ಶಿಷ್ಯನ ಕರೆದ್ರು ಕಾಶ್ಮೀರದ ಭಂಡಾರದಲ್ಲಿ, ಹೋಗಪ್ಪ ಲಲಿತಾ ಸಹಸ್ರನಾಮ ತಗೊಂಬ. ಶಂಕರಾಚಾರ್ಯ ಶಿಷ್ಯ ಅಂದ್ರೆ ಎಷ್ಟು ಸ್ಮಾರ್ಟ್ ಇರಬೇಕು, ಎಷ್ಟು ಶಾರ್ಪ್ ಇರಬೇಕು. ಒಳಗಡೆ ಹೋದ, ಪುಸ್ತಕ ತಗೊಂಡ, ಕನ್ಫರ್ಮ್ ಮಾಡ್ಕೊಂಡ, ಶಂಕರಾಚಾರ್ಯ ತಂದ್ಕೊಟ್ಟ. ಸ್ವಾಮಿ ತಂದಿದ್ದೀನಿ. ಓಪನ್ ಮಾಡಿದ್ರು, ಕವರ್ ಪೇಜ್ ಓಪನ್ ಮಾಡಿ ನೋಡ್ತಾರೆ, ವಿಷ್ಣು ಸಹಸ್ರನಾಮ. ನಾನು ಹೇಳಿದ್ದೇನೋ, ನೀನು ಮಾಡಿದ್ದೇನೋ, ನಾನು ಹೇಳಿದ್ದು ಲಲಿತಾ ಸಹಸ್ರನಾಮ, ನೀನು ತಂದಿದ್ದು ವಿಷ್ಣು ಸಹಸ್ರನಾಮ. ಸರಿಯಾಗಿ ಗಮನ ಇಟ್ಕೊಂಡು ತಗೊಂಬ ಹೋಗು. ಹೋದ, ಈಗ ಫೋಕಸ್ ಮಾಡಿ, ವೆರಿಫೈ ಮಾಡಿ, ಕ್ರಾಸ್ ಚೆಕ್ ಮಾಡಿ, ಆ ಲಲಿತಾ ಸಹಸ್ರನಾಮ ಅಂತ ಕನ್ಫರ್ಮ್ ಮಾಡಿಕೊಂಡು ತಗೊಂಬಂದು ಶಂಕರಾಚಾರ್ಯ ಕೈ ಕೊಟ್ಟ. ಮೊದಲನೇ ಕವರ್ ಪೇಜ್ ತೆಗೆದ್ರು, ನೋಡ್ತಾರೆ ವಿಷ್ಣು ಸಹಸ್ರನಾಮ.
ಆವಾಗ ಹೇಳಿದರು, ಆಳಿಗೆ ಹೇಳೋದಕ್ಕಿಂತ ತಾನು ಮಾಡೋದು ಉತ್ತಮ. ಎದ್ರು ಅವರೇ ಗ್ರಂಥ ಭಂಡಾರಕ್ಕೆ ಹೋದರು. ಅಲ್ಲಿ ಸರಸ್ವತಿ ಫೋಟೋ ಇತ್ತು, ಭಾವಚಿತ್ರ ಇತ್ತು. ಹುಡುಕ್ತಾ ಇದ್ದಾರೆ, ಲಲಿತಾ ಸಹಸ್ರನಾಮ ಹುಡುಕ್ತಾ ಇದ್ದಾರೆ. ಭಾವಚಿತ್ರ ಅಲ್ಲ, ಸಾಕ್ಷಾತ್ ಸರಸ್ವತಿ ಪ್ರತ್ಯಕ್ಷ ಆಗಿದ್ದಾಳೆ ಶಂಕರಾಚಾರ್ಯರಿಗೆ. ಶಾರದಾ, ಶೃಂಗೇರಿನಲ್ಲಿ ಶಾರದಾ ದೇವಸ್ಥಾನ, ಆ ಶಾರದಾ ಪ್ರತ್ಯಕ್ಷ ಆಗಿ, ವತ್ಸ ನಾನೇ ಕಳಿಸಿದ್ದು ವಿಷ್ಣು ಸಹಸ್ರನಾಮ ನಿನಗೆ. ಅವನು ತಗೊಂಡಿದ್ದು ಲಲಿತಾ ಸಹಸ್ರನಾಮ, ನಾನು ಕಳಿಸಿದ್ದು ವಿಷ್ಣು ಸಹಸ್ರನಾಮ. ನೀನು ಮೊಟ್ಟ ಮೊದಲು ಬರಿಬೇಕಾಗಿರತಕ್ಕಂತಹದ್ದು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ. ಯಾಕೆಂದರೆ ಇದು ಕಲಿಯುಗ. ಇದು ಕಲಿಯುಗದಲ್ಲಿ ಜನಗಳ ಬುದ್ಧಿಮತ್ತೆ, ವೇದ ಉಪನಿಷತ್ತುಗಳು ಅರ್ಥ ಮಾಡ್ಕೋ ಸಾಮರ್ಥ್ಯ ಇಲ್ಲ, ತಾಕತ್ತಿರೋದಿಲ್ಲ, ಧೀಮಂತಿಕೆ ಇರೋದಿಲ್ಲ, ಧೀಶಕ್ತಿ ಇರೋದಿಲ್ಲ. ಎಲ್ಲರೂ ಕಲಿಯುಗದಲ್ಲಿ ಜನ ಉದ್ಧಾರ ಆಗೋದಕ್ಕೆ ಒಂದೇ ಮಾರ್ಗ ವಿಷ್ಣು ಸಹಸ್ರನಾಮ, ಮೊದಲು ಅದಕ್ಕೆ ಬರೀ. ಆಗ ಶಂಕರಾಚಾರ್ಯ ಸಾಷ್ಟಾಂಗ ನಮಸ್ಕಾರ ಮಾಡಿ ಬಂದು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯವನ್ನು ಬರಿತಾ ಇದ್ದಾರೆ. ಜಗತ್ತಿಗೆ ಕರೆ ಕೊಟ್ಟರು, ಉದ್ಧಾರ ಆಗಬೇಕು ಅಂತಂದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊ ನೀನು. ರಾಮಾನುಜಾಚಾರ್ಯರು ನೂರ ಇಪ್ಪತ್ತು ವರ್ಷ ಬದುಕಿದ್ದಂಥವ್ರು, ಟೆಂಪಲ್ ಕಲ್ಚರ್, ದೇವಸ್ಥಾನದ ಸಂಸ್ಕೃತಿಯನ್ನು ತಂದಿರತಕ್ಕಂಥವ್ರು. ಸಾವಿರ ವರ್ಷದ ರಾಮಾನುಜಾಚಾರ್ಯಗೆ ಒಂದು ಗೊತ್ತಿತ್ತು, two nine two thousand twenty two ಅಂತ ಬರುತ್ತೆ, ಟೆನ್ ಬೈ ಟೆನ್ ಮನೆಗಳು, ಟ್ವೆಂಟಿ ಬೈ ಟ್ವೆಂಟಿ ಮನೆ, ಟ್ವೆಂಟಿ ಥರ್ಟಿ ಮನೆಗಳು. ಇಲ್ಲಿ ಏನು ಧರ್ಮ ಮಾಡ್ತೀರಾ, ಏನು ಯಜ್ಞ ಮಾಡ್ತೀರಾ, ಏನು ಯಾಗ ಮಾಡ್ತೀರಾ, ಸಾಧನ ಮಾಡೋಕ್ಕಾಗೋದಿಲ್ಲ. ದೇವಸ್ಥಾನಗಳು ಧರ್ಮಶಕ್ತಿಯ ಕೇಂದ್ರಗಳಾಗಬೇಕು, ಅಲ್ಲಿ ಹೋಗಿ ರೀಚಾರ್ಜ್ ಮಾಡಿಸ್ಕೊಂಬರ್ಬೇಕು ನಾವು. ಅದಕ್ಕೆ ದೇವಸ್ಥಾನ ಸಂಸ್ಕೃತಿಯನ್ನು ತಗೊಂಬಂದರು ರಾಮಾನುಜಾಚಾರ್ಯರು, ಮಹಾನುಭಾವರು. ಅಂತ ರಾಮಾನುಜಾಚಾರ್ಯರು ಒಂದಿನ ಶ್ರೀರಂಗಂನಲ್ಲಿ ಪೂಜೆ ಮಾಡ್ಕೊಂಡು ಈಚೆಗೆ ಬಂದ್ರಂತೆ. ಬ ಬೆಳಗ್ಗೆ ಅವರು ಮಹಾಮಂಗಳಾರತಿ ಮಾಡಿ ಈಚೆಗೆ ಬಂದ ತಕ್ಷಣ ಪ್ರಸಾದ ವಿನಿಯೋಗ ಆಗುತ್ತಾ ಇರುತ್ತೆ. ಅಲ್ಲಿ ಜಗಳ ಆಗ್ತಾ ಇತ್ತು. ಏನಪ್ಪ ಜಗಳ ಬೆಳಗ್ಗೆ ಬೆಳಗ್ಗೆನೆ ಅಂತಾರೆ. ಸರ್, ಇವನು ದಿನಾ ಬರ್ತಾನೆ, ಇವನು ಈ ಬ್ರಾಹ್ಮಣ ಬಂದು ಇಪ್ಪತ್ತು ದೊನ್ನೆಗಳು ತಂದ್ಬಿಡ್ತಾನೆ, ಎಲ್ಲ ದೊನ್ನೆನಲ್ಲೂ ಸಿಹಿ ಪೊಂಗಲ್ ಹಾಕು, ಖಾರ ಪೊಂಗಲ್ ಹಾಕು, ಮೊಸರನ್ನ ಹಾಕು ಅಂತ ತುಂಬಿ ತುಂಬಿ ಹಾಕಿಸ್ಕೊಳ್ತಾನೆ. ಒಂದಿನ ಸರಿ, ಎರಡು ದಿನ ಸರಿ, ದಿನಾ ಬಂದು ತಿನ್ಕೊಂಡು ಹೋಗ್ತಾನಲ್ಲ ಸರ್, ಈ ಪಾರ್ಟಿ ತೊಗೊಂಬರ್ತಾನೆ, ಮನೆಯಿಂದ ಪಾತ್ರೆ ತೊಗೊಂಬರ್ತಾನೆ ಅಂತ. ರಾಮಾನುಜಾಚಾರ್ಯ ಕರೆದು, ಯಾಕೋ ರಾಜ, ಅದು ಬೇಡ, ನೀನು ಪಾರಾಯಣ ಮಾಡು, ದಿನ ಬೆಳಗ್ಗೆ ಪಾರಾಯಣ ಗ್ರೂಪಿಗೆ ಬಾ, ಪಾರಾಯಣ ಮಾಡು, ಅಲ್ಲೇ ಒಳಗಡೆ ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ, ತೊಗೊಂಡು ಹೋಗು. ನನಗೇನು ಬರಲ್ಲ. ಏನು ವೇದ ಬರಲ್ವೇನೋ? ಬರಲ್ಲ. ಸ್ತೋತ್ರಗಳು ಬರಲ್ಲ. ಏನು ಬರುತ್ತೋ? ಏನಾದರೂ ಪರ ಏನೂ ಬರಲ್ಲ ನನಗೆ. ಹೋಗಲಿ, ವಿಷ್ಣು ಸಹಸ್ರನಾಮ ಬರುತ್ತಾ ರಾಜ? ನನಗೆ ಬರಲ್ಲ. ಆದರೆ ನಾನು ಚಿಕ್ಕ ಹುಡುಗ ಇದ್ದಾಗ ಅಪ್ಪ ಅಮ್ಮ ಮನೇಲಿ ಹೇಳ್ತಾ ಇದ್ರು, ಬಟ್ಟೆ ಬಡತನ ದಟ್ಟ ದಾರಿದ್ರ್ಯ ಏನೂ ಇಲ್ಲ. ಅವ್ರು ಹೇಳ್ತಿದ್ದು ಮೊದಲನೇ ಶ್ಲೋಕ ಒಂದು ಜ್ಞಾಪಕ ಇದೆ, ನಿಂಗೆ ಏನು ಜ್ಞಾಪಕ ಇದೆಯಾ ಹೇಳು? ವಿಶ್ವಂ ವಿಷ್ಣು ವಷಟ್ಕಾರ ಭೂತ ಭವ್ಯ ಭೂತೃಭು ಭೂತಕೃತ್ ಭೂತ ಬುದ್ಧಾವು ಭೂತಾತ್ಮ ಭೂತ ಭಾವನ, ಇಷ್ಟು ಜ್ಞಾಪಕ ಇದೆ, ಇನ್ನೇನು ಬರಲ್ಲ ನನಗೆ. ಇಷ್ಟು ಜ್ಞಾಪಕ ಇದೆಯಾ? ಗೆದ್ದಿ ಬಿಡು ಅನ್ನೋದು. ಯಾಕೆ? ಹತ್ರ ಬಾ ಅಂದರು. ತೀರ್ಥ ಪ್ರೋಕ್ಷಣೆ ಮಾಡಿದ್ರಂತೆ. ಮಾಡಿಬಿಟ್ಟು ಭೂತ ಭೃತ್ ಅಂತ ಒಂದೇ ನಾಮ, ವಿಷ್ಣು ಸಹಸ್ರನಾಮದಲ್ಲಿ ಒಂದು ನಾಮ ಇದು, ಇದನ್ನು ಈಗ ನಿನಗೆ ದೀಕ್ಷೆ ಕೊಡ್ತೀನಿ, ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಮಡುಪಂಚೆ ಉಟ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಭೂತಭೃತ್ ಅಂತ ಇದನ್ನೇ ಪಾರಾಯಣ ಮಾಡಕ್ಕೆ ಮಾಡು, ಇದನ್ನು ನೀನು ಹೇಳ್ತಾ ಹೋಗು, ಆಮೇಲೆ ನೀನು ಈ ಪಾರಾಯಣದ ಫಲ ನನಗೆ ಹೇಳ್ತೀಯಾ ಅಂದರು.
ದಿನಾ ಬೆಳಗ್ಗೆ ಬರೋನು, ಸಾಯಂಕಾಲ ಬರೋನು, ಪಾತ್ ತೊಗೊಂಡೋಗೋನು. ಮಾರನೇ ದಿನ ಅವ್ನು ಬರಲೇ ಇಲ್ಲ, ಮೂರನೇ ದಿನ ಬರಲಿಲ್ಲ, ಒಂದು ವಾರ ಆಯಿತು ಬರಲಿಲ್ಲ, ಹದಿನೈದು ದಿನ ಆಯಿತು ಬರಲಿಲ್ಲ. ಏನು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೊರಟೋದ್ನ ಅಂತ ಅನ್ಕೊಂಡ್ರು ಬೇಜಾರು ಎಲ್ರೂ. ಒಂದು ತಿಂಗಳಾದಮೇಲೆ ಬೆಳಗಿನ ಜಾಮ ಕಾವೇರಿ ನದಿಗೆ ಹೋಗಿ ರಾಮಾನುಜಾಚಾರ್ಯ ಸ್ನಾನ ಮಾಡ್ಕೊಂಡು ಈಚೆ ಬರ್ತಾ ಇದ್ದಾರೆ. ಈಚೆ ಬರ್ತಾ ಇದ್ದ ಹಾಗೇನೆ ಒಂದು ಆ ದಡದಲ್ಲಿ ಒಂದು ಬಂಡೆ ಮೇಲೆ ಒಬ್ಬ ವ್ಯಕ್ತಿ ಜಪ ಮಾಡ್ತಾ ಇದ್ದಾನೆ, ಮೌನ ಜಪ ಮಾಡ್ತಾ ಇದ್ದಾನೆ. ಇವರು ಇವ್ರು ಬಂದು ಶಬ್ದ ಆಗಿ ಕಂಡುಬಿಟ್ಟ, ಓಡ್ ಬಂದು ಇವ್ರ ಕಾಲಿಗೆ ಬಿದ್ದ. ನೋಡ್ತಾರೆ, ಪರಿಚಿತ ಮುಖ, ಚಿರಪರಿಚಿತ ಮುಖ, ಫೆಮಿಲಿಯರ್ ಫೇಸ್, ನಿನ್ನೆಲ್ಲೋ ನೋಡಿದ್ದೀನಲ್ಲೋ ರಾಜ ಅಂದ್ರೆ. ಎಲ್ಲೋ ಅಲ್ರಿ, ಒಂದು ತಿಂಗಳ ಹಿಂದೆ ನಾನು ಪ್ರಸಾದಕ್ಕೆ ಬರ್ತಿದ್ದಾಗ ನೀವು ನನಗೆ ಭೂತಭೃತ್ ಅಂತ ವಿಷ್ಣು ಸಹಸ್ರನಾಮದ ಒಂದು ನಾಮ ಹೇಳ್ಕೊಳ್ಳೋ ಉದ್ಧಾರ ಆಗ್ತೀಯಾ ಅಂದರೆ, ಆ ಬಂದು ಮನೆಗೆ ಬಂದು ನಿಮ್ಮ ಮಾತು ಕೇಳಿದೆ, ಸ್ನಾನ ಮಾಡಿದೆ, ದೇವ್ರ ಮುಂದೆ ಕೂತ್ಕೊಂಡು ಭೂತಭೃತ್ ಭೂತಭೃತ್ ಅಂತಂದೆ. ಸಾಯಂಕಾಲ ನಾನು ಬಟ್ಲುಗಳು ದೊನ್ನೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು ಅನ್ನೋ ಹೊತ್ತಿಗೆ ನಿಮ್ಮ ಶಿಷ್ಯ ಬಂದ, ಎಲ್ಲ ಪ್ರಸಾದ ತಂದು ಕೊಟ್ಟ. ಮಾರನೇ ದಿನ ಬೆಳಗ್ಗೆ ನಾನು ಜಪ ಮಾಡಿಕೊಂಡು ಹೇಳ್ತಾ ಇದ್ದೆ, ನಿಮ್ಮ ಶಿಷ್ಯ ಬಂದ, ಎಲ್ಲ ತಂದು ಕೊಟ್ಟ. ಒಂದು ತಿಂಗಳಿಂದ ಅದೇನು ಪಂಕ್ಚುಯಲ್ ಆಗಿ, ಏನು ರೆಗ್ಯುಲರ್ ಆಗಿ, ಏನು ಮೆಟಿಕ್ಯುಲಸ್ ಆಗಿ ನಿಮ್ಮ ಶಿಷ್ಯ ರುಚಿ ರುಚಿ ಇರ್ತತ್ಯ, ಎಂಥ ಚ ಟೇಸ್ಟ್ ರೀ, ಎಂಥ ಶಿಷ್ಯನ ಇಟ್ಕೊಂಡಿದ್ದಾರೆ ಗುರುಗಳೇ. ಯಾರಪ್ಪ ಬರ್ತಿರೋದು, ನಾನು ಯಾರನ್ನೂ ಕಳಿಸಿಲ್ವಲ್ಲೋ ಅಂದ್ರಂತೆ. ಹೇಗಿದ್ದಾನೋ ಅವನು ಅಂತ. ಅವನು ಹೇಗಿದ್ದಾನ ಹುಡುಗ ಅಂತ ವರ್ಣನೆ ಮಾಡ್ತಾ ಇದ್ರೆ ರಾಮಾನುಜಾರ ಕಣ್ಣಲ್ಲಿ ನೀರು ಬಂತಂತೆ. ಯಾರ ದರ್ಶನ ಮಾಡೋಕ್ಕೆ ನೂರಿಪ್ಪತ್ತು ವರ್ಷ ತಪಸ್ಸು ಮಾಡಿ ಹಂಬಲಿಸ್ತಾ ಇದ್ದೀನೋ ಅವನು ನಿಮ್ಮ ಮನೆಗೆ ಪ್ರಸಾದ ತಂದು ತಂದು ಕೊಡ್ತೀಯ ಅನ್ಕಣೋ. ಇದು ವಿಷ್ಣು ಸಹಸ್ರನಾಮದ ಒಂದು ನಾಮವನ್ನು ನೀನು ಇಷ್ಟು ದೃಢವಾಗಿ ಧೃತಿಯಿಂದ ಪ ತಪಸ್ಸಿನ ಥರ ಮಾಡಿದ್ರ ಫಲ ದೇವರ ದರ್ಶನ ಆಗೋಗಿದೆಯೋ ನಿನಗೆ. ಅವರಿಗೆ ರಾಮಾನುಜಾಚಾರ್ಯರಿಗೆ ಒಬ್ಬ ಶಿಷ್ಯ ಇರ್ತಾನೆ, ಕುರೇಶ ಅಂತ. ಆ ಕುರೇಶನಿಗೆ ಗಂಡು ಮಗು ಆಗುತ್ತೆ. ಮಗು ಆದ ತಕ್ಷಣ ಅವ್ನು ಹೇಳ್ತಾನೆ, ನನ್ನ ಮಗುನ ಪ್ರಪಂಚದ ಬೇರೆ ಜನ ನೋಡೋದಕ್ಕೆ ಮುಂಚೆ ನನ್ನ ಗುರುಗಳು ನೋಡ್ಬಿಟ್ಟು ತದ್ ಸ್ಪರ್ಶನ ಮಾಡಲಿ. ಹುಟ್ಟಿದ ಮಗುನ ಹಾಗೇ ತಗೊಂಬಂದು ರಾಮಾನುಜಾಚಾರ್ಯ ಹತ್ರ ತಗೊಂಬಂದು, ಸ್ವಾಮಿ ಗಂಡು ಮಗು ಆಯಿತು ನೋಡಿ ಅಂತಂತಾನೆ. ರಾಮಾನುಜಾಚಾರ್ಯರು ಉತ್ಸವ ಮೂರ್ತಿ ರಂಗನಾಥನಿಗೆ ಕ್ಷೀರಾಭಿಷೇಕ ಮಾಡ್ತಾ ಇರ್ತಾರಂತೆ. ಈ ಮಗು ನೋಡಿದ್ರು. ಆಮೇಲೆ ಗಂಡು ಮಗುನೇನೋ, ಹೌದು, ಕೊಡೋ ಇಲ್ಲಿ, ನೀವು ಮಡಿಲಿದ್ದೀರಲ್ಲ ಅಂತ. ಅಯ್ಯೋ ಮಡಿ ಅಂದ್ರೆ ಗೊತ್ತಿಲ್ಲ, ಕೊಡೋ ಇಲ್ಲಿ ಅಂದ್ರಂತೆ. ಇಸ್ಕೊಂಡ್ರಂತೆ. ತಗೊಂಡು ತೊಡೆ ಮೇಲೆ ಹಾಕ್ಕೊಂಡು ರಂಗನಾಥನಿಗೆ ಕ್ಷೀರಾಭಿಷೇಕ ಮಾಡಿರ್ತಕ್ಕಂಥ ಹಾಲಿನಿಂದ ಆ ಮಗುವಿನ ಮೈ ತೊಳಿತಾ ಇದ್ದಾರೆ. ಅದೇ ತಾನೇ ಹುಟ್ಟು ಬಂದಿರೋ ಮಗು ರಂಗನಾಥನಿಗೆ ಪೂಜೆ ಅಭಿಷೇಕ ಆಗಿರೋ ಕ್ಷೀರದಿಂದ ಮಗು ಮೈ ತೊಳೆದಿದ್ದಾರೆ. ಆಮೇಲೆ ಹೇಳ್ತಾರೆ, ಈ ಭಾಗ್ಯ ಕೋಟಿ ಜನದಲ್ಲಿ ಒಬ್ರಿಗೆ ಸಿಗಲ್ಲ ಕಣೋ, ಇದನ್ನು ನಾನೇ ಇಟ್ಕೊಂಡ್ಬಿಡ್ತೀನಿ, ನಾನೇ ಲಾಲನೆ ಪಾಲನೆ ಪೋಷಣೆ ಮಾಡಿ ಇದನ್ನು ಬೆಳೆಸ್ತೀನಿ ಕಣೋ, ಆ ವಿದ್ಯಾಭ್ಯಾಸ ಮಾಡಿಸ್ತೀನಿ, ಇದು ನನ್ನ ಭಾಗ್ಯ ಸ್ವಾಮಿ ಅಂತ ಕೊಟ್ಟ. ಹದಿನೆಂಟು ವರ್ಷಗಳ ಕಾಲ ಅವನಿಗೆ ಎಂಥ ವಿದ್ವಾಂಸನಾಗಿ ಮಾಡಿಬಿಟ್ರು ಅಂತಂದ್ರೆ ರಾಮಾನುಜಾಚಾರ್ಯರು ಹದಿನೆಂಟು ವರ್ಷ ಆದ್ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಸ್ವಾಮಿ, ಒಂದು ಸಣ್ಣ ಒಂದು ಬೆಣಚಕಲ್ಲಿನ ತುಂಡು ನಾನು ವಿಗ್ರಹ ಕಡ್ದು ಬಿಟ್ಟಿದ್ದೀರಾ, ಇಷ್ಟು ಶಾಸ್ತ್ರಜ್ಞ ಧರ್ಮಜ್ಞ ಮರ್ಮಜ್ಞ ಮಾಡಿದ್ದೀರಾ ನನ್ನ, ನಿಮಗೆ ಗುರುದಕ್ಷಿಣೆ ಕೊಡಬೇಕು, ನೀವು ಏನು ಕೇಳಿದ್ರು ಗುರುದಕ್ಷಿಣೆ ತಂದು ಕೊಡ್ತೀನಿ ಕೇಳಿ ಸ್ವಾಮಿ ಅಂತಂದ್ರಂತೆ. ಆಗ ರಾಮಾನುಜಾಚಾರ್ಯರು ಮಾತು ಹೇಳ್ತಿದ್ದಾರೆ, ನಾನು ಸನ್ಯಾಸಿ, ಕಾವಿ ಹಾಕ್ಕೊಂಡಿರೋನು, ನನಗೆ ಅದು ಬೇಕು ಇದು ಬೇಕು ಅಂತ ಅಪೇಕ್ಷೆ ಮಾಡಿ ಇದು ಕೊಡು ಅಂತ ಕೇಳಿದರೆ ಸನ್ಯಾಸ ಧರ್ಮಕ್ಕೆ ಮಾಡತಕ್ಕಂಥ ದ್ರೋಹ ಮತ್ತು ವಂಚನೆ.
ಆದರೆ ಇಷ್ಟು ಪ್ರೀತಿಯಿಂದ ಕೊಡ್ತೀನಿ ಅಂತ ಒಬ್ಬ ಶಿಷ್ಯ ಕೇಳಿದಾಗ ಅದನ್ನು ನಿರಾಕರಣೆ ಮಾಡಿದರೆ ಅದು ಸರಿ ಇಲ್ಲ. ನನಗೆ ಕೊಡಬೇಕು ನೀನು, ಒಂದು ಕೇಳ್ತೀನಿ ಕೊಡ್ತೀಯಾ? ಏನು? ನಿನಗೆ ಗೊತ್ತಿದೆ ನನ್ನ ಹೃದಯದಲ್ಲಿರೋದೆಲ್ಲ ವಿಷ್ಣು ಸಹಸ್ರನಾಮ, ನನ್ನ ಮನಸ್ಸು ವಿಷ್ಣು ಸಹಸ್ರನಾಮ, ನನ್ನ ಬುದ್ಧಿ ವಿಷ್ಣು ಸಹಸ್ರನಾಮ, ನನ್ನ ಚಿತ್ತ ವಿಷ್ಣು ಸಹಸ್ರನಾಮ, ನನ್ನ ಚೈತನ್ಯ ವಿಷ್ಣು ಸಹಸ್ರನಾಮ, ನನ್ನ ನರ ನಾಡಿ ನಾಡಿಗಳು ವಿಷ್ಣು ಸಹಸ್ರನಾಮ, ಧಮನಿ ಧಮನಿಗಳು ವಿಷ್ಣು ಸಹಸ್ರನಾಮ, ಉಸಿರು ಉಸಿರು ವಿಷ್ಣು ಸಹಸ್ರನಾಮ, ಹೆಸರು ಹೆಸರು ವಿಷ್ಣು ಸಹಸ್ರನಾಮ. ಇಂಥ ವಿಷ್ಣು ಸಹಸ್ರನಾಮಕ್ಕೆ ಅಭೂತಪೂರ್ವವಾಗಿರತಕ್ಕಂಥ ಭಾಷ್ಯ ಬರೆದು ಸಮರ್ಪಣೆ ಮಾಡು, ಅದೇ ನನಗೆ ಗುರುದಕ್ಷಿಣೆ. ಆಗ ಅವನ ವಿಷ್ಣು ಸಹಸ್ರನಾಮದ ಭಾಷ್ಯ ಬರಿತೀನಿ ಅಂತ ನಮಸ್ಕಾರ ಮಾಡಿ ಹೋಗಿ ಎರಡು ವರ್ಷಗಳ ಕಾಲ ಕಾಡಿನಲ್ಲಿ ಕೂತು ತಪಸ್ಸು ಮಾಡಿ ಬರೆದು ತಗೊಂಬಂದು ಕೊಡ್ತಾನೆ ಭಗವದ್ಗುಣ ದರ್ಪಣಂ ಅಂತ. ಅದನ್ನು ತಲೆ ಮೇಲೆ ಇಟ್ಕೊಂಡು ಕುಣಿದಾಡ್ತಾರೆ. ನೂರಿಪ್ಪತ್ತು ವರ್ಷ ನಾನು ಬದುಕಿದ್ದೆ ಬೇರೆ, ವಿಷ್ಣು ಸಹಸ್ರನಾಮ ನನ್ನ ತಲೆ ಮೇಲೆ ಬಂದಿದ್ದೆ ಬೇರೆ ಕಣೋ. ಅಷ್ಟು ಶಕ್ತಿ ಇದೆ, ಸಶಕ್ತ, ಬಲಿಷ್ಠ, ವಿಶಿಷ್ಟ, ಆಶಿಷ್ಟ, ಅದರ ಹೆಸರೇ ವಿಷ್ಣು ಸಹಸ್ರನಾಮ ಅಂತ ಘೋಷಣೆ ಮಾಡ್ತೀಯಾರ ರಾಮಾನುಜಾಚಾರ್ಯರು.